ಆ ದೇವ್ರ, ದೀಪಾವಳಿ ಆಗಿಂದ ಯಾವ ಗಿರಾಕಿ ಬಂದಿಲ್ಲಪ್ಪ. ಬಕ್ರಾಗಳು ಏನು ವ್ಯಾಪಾರ ಚಂದ ನಡೆದಿಲ್ಲ. ಯಾವಾರ ಬಕ್ರ ಗಿರಾಕಿ ತೋರಿಸಪ್ಪ ದೇವ್ರ. ಏನು ಒಳ್ಳೆ ಬಕ್ರ ಇದು ಮಾಡೇ ಇಲ್ಲ, ರೇಟು ಇದಾಗವಲ್ದು ವ್ಯಾಪಾರ. ಯಾವಾರ ಬಕ್ರ ಗಿರಾಕಿ ಸಿಗಲಿಪ್ಪ ದೇವ್ರ ಮತ್ತು ನಿಮ್ಮ ದೇವ್ರ ಪುಣ್ಯದಿಂದ. ಯಾವ ಸಿಗಲ್ಪ ಯಪ್ಪ. ಬುಕ್ಕಲ್ಲಿ ಇಟ್ನಪ್ಪ ಅದನ್ನ ಲೆಕ್ಕದ ಬುಕ್ಕ. ಯಾವ ಗಿರಾಕಿ ಏನ ಕೊಟ್ಟೇ ಇಲ್ಲ. ಅಡ್ವಾನ್ಸ್ ಮೊನ್ನೆ ಹಬ್ಬಕ್ಕೆ ಚೈನಾ ಪಾನ ಓದುವು, ಗಂಡ ಮುಂದೆ ಆಗೋಲ್ಲ, ಮಕ್ಕಳ ಮುಂದೆ ಆಗೋಲ್ಲ ಅಂತಂದೆ. ಬುಕ್ ಇಲ್ಲೇ ಒಳಗೆ ಇಟ್ಟಿರ್ಬೇಕು ತಡಿ ನೋಡ್ತಾನೆ. ಬುಕ್ ಬುಕ್ ಎಲ್ಲಿ ಇಟ್ನಪ್ಪ ಅವನ್ನೆಲ್ಲ ಆಗ್ತಾವೆ. ಈ ಹುಡುಗರು ಎಲ್ಲ ಬ್ಯಾಂಕ್ ಪಾಸ್ಬುಕ್ ಗೀಸ್ಬುಕ್ ಎಲ್ಲ ಇದ್ರಾಗಿಟ್ಟಾವು. ಏನು ಅವಕ್ಕೂ ಏನು ಗೊತ್ತಾಗಲ್ಲ, ಏನಿಲ್ಲ. ಏನಿದು ಬರೋಡ ಬ್ಯಾಂಕ್ ಇದು, ಕೆನರಾ ಬ್ಯಾಂಕ್ ಇದು, ಕರ್ನಾಟಕ ಬ್ಯಾಂಕ್ ವಿಕಾಸ ಗ್ರಾಮೀಣ ಬ್ಯಾಂಕ್. ಹ್ಞೂ ಬುಕ್ ಹಾಂ. ಅದು ಎರಡು ತೊಲಿ ಬಂಗಾರ ತೊಗೊಂಡೋಗಿದ್ದು ಎಷ್ಟು ಕೊಟ್ಟಾರ ಅವ್ರು? ಎಪ್ಪತ್ತು ಸಾವಿರ ಚಿಲ್ಲರೆ ಮಾಡಿದ್ವಿ ತೊಲಿಗೆ. ಹಳೆ ತೂಕದ ಬಂಗಾರ ಅಂತ, ಹಳೆ ತೂಕನ ಬೇಕಂದ್ರೆ ಹಳೆ ತೂಕ ಬಂಗಾರ ಕೊಟ್ರೆ ಇಪ್ಪ ಮೂವತ್ತು ಸಾವಿರ ಕೊಟ್ಟು ಇನ್ನೂ ರೊಕ್ಕ ಉಳಿದಿದ್ದು ಬಾಕಿನ ಕೊಟ್ಟಿಲ್ಲ. ಫೋನ್ ಹಚ್ಚಂತಾರೆ ಅವ್ರಿಗೆ, ಫೋನ್ ಹಚ್ಚಿ ಹೇಳಕ್ಕೆ ಬರ್ತೈತೆ. ಯಾರಿಗಾರು ಶಿವಲಿಂಗ ಮಗ್ಗ ಹಾಲ್ಗಡ್ಗೆ ಓದಿದ್ದಪ್ಪ ಮೊನ್ನೆ, ಅವನು ಕೊಟ್ಟಿಲ್ಲ ಬಿಡ. ಹಿಂಗೆ ಮಾಡಿ ನಮ್ಮ ತಂದೆ ಹಿಂಗೆ ಆಗ್ಬೇಕಾದ್ರೆ ಏನು ಶೇಟವ ಏನು ತಾವ ಶೇಟ ನಾಳೆ ತಂದು ಕೊಡ್ತಾನೆ ರೀ ಅಂದವ. ದೀಪಾವಳಿಯಾಗಿ ಎಂಟು ದಿವ್ಸ, ನಾಲ್ಕೈದು ದಿವಸ ಆತು, ಎಂಟು ಹತ್ತು ದಿವಸ. ಮತ್ತೆ ಹೊಳ್ಳಿ ತುಳಸಿ ಲಗ್ನ ಬಂತೆ, ಏನು ಒಂದು ಬಂದಿಲ್ಲ ಅವ. ಯಾರಿಗಾರು ಶಿವಲಿಂಗ ಒಂದು ಆತದ. ಇದು ಯಾರಪ್ಪ ಇದು? ಹಾಂ, ಆ ಮಂಜಾನ ಒಂದು ಚೈನಾ ಹೋದ್ನ, ಅವನು ರೊಕ್ಕ ಕೊಡಲಿಲ್ಲ ಅವ. ಏನು ತಾನ ನಂದು ಬಾಳೆ ಎಲ್ಲ ಲಾಸ್ ಆಗತ್ತಪ್ಪ. ಏನು ಅಂಗಡಿಗೆ ಬರಬಾರ್ದು ಅಂತಂದು ವ್ಯವಹಾರನ ಮಾಡಬಾರ್ದು ಅನ್ಸತ್ತೆ ನೋಡಿ. ಯಾಕೋ ಬೇಜಾರಾಗತ್ತೆ. ಯಾಕೆ ಅವನು ನಡ ಕಡೆಗೆ ಅವ್ನು ನಡ ರೆಸ್ಟ್ ತೊಗೊಂಡು ಕುಂತ್ರ ಮಾಡಿದ್ರೆ ಆತ್ ಲೆಕ್ಕ ಅದು. ಯಪ್ಪಾ.
ಏನು ಮಾಡೋದು?
ಓಕೆ, ಅವು ಗೌಡ್ರಂದ್ಲಿ ಚೈನಾ ಏನಾತ್ಲಿ? ಅವಂಗ ತಂದ್ ಕೊಡುದು. ಅವ ಅವ್ನ ಗನ್ ಮ್ಯಾನ ಫೋನ್ ಹಚ್ಚ ಲಿಪ್ಪ. ನಿನ್ ರಾತ್ರಿ ಮುಕ್ಕೊಂಡಿಲ್ಲ ನಾ. ಹೆಂಗಿದ್ರು ಇವತ್ತು ಸೋಮವಾರ ಐತಿ, ಸೈ ಸೇಟ್ ಅಂಗಡಿ ತೆಗ್ದಿರ್ತೈತಿ, ಹೋಗ್ ತಂದು ಕೊಟ್ಬಿಡು ಬಾ ಲಿಪ್ಪ.
ಹೌದ್ಲಿಪ್ಪ, ನಂಗೆ ನೆನಪ ಇಲ್ಲಿ ವಿಷಯ ನೆನಪು ಹಾರ್ಬಿಟ್ಟನ್ಲಿ. ಹೋಗ್ಬಿಡು ಬಾಲಿಪ್ಪ, ತಂದ್ಬಿಡೋಣ.
ಈ ಹೋಗುನ್ ಬಾ ಲಿಪ್ಪ. ಮತ್ತ ಇಂದ ಮತ್ತ ಗನ್ ಏನ್ರ ಮಾಡ್ಗಿಡ್ಯಾರ ಲಿಪ್ಪ.
ಮತ್ತೆ ಲಕ್ಷಣ ಆಗೋದಿಲ್ಲ ಅದು. ಹೌದು, ನೆನಪಾಗೋದು. ಪತ್ತಾರ ಪತ್ತಾರ.
ಪತ್ತಾರ
ಯಾರಪ್ಪ?
ಶೇಟ್ಜಿ,
ಓ ಬರ್ರಿ. ಅವೋ ಅವೋ
ಏ ಸೆಡ್ಜಿ, ಆರಾಮ್ ಕೂತ್ ಬಿಟ್ಟಿರಿ.
ಅವು ಅವು ಏನಪ್ಪ, ಎಲ್ಲಾರು ಉದ್ರಿ ಓದ್ ಬಿಟ್ಟಾರ, ಎಲ್ಲಾ ತಲಿ ಆಪ್ ಆಗ್ಬಿಟ್ಟೈತಿ. ಯಾರು ಅರ್ಧ ಮುರ್ಧ ರೊಕ್ಕ ಕೊಟ್ಟಾರೋ ಕೊಟ್ಟೇ ಇಲ್ಲ ಇನ್ನು. ಏನ್ ಬೇಕಾಗಿತ್ತಪ್ಪ?
ಬಂಗಾರ ಬೇಕಾದ್ರೆ ಸೇಠಿಜಿ.
ಎಷ್ಟು ತೊಲಿ ಬೇಕು?
ತೋರಿಸ್ರಿ ಸೇಠ್ಜಿ.
ನಮಗೊಂದ ಡೂಪ್ಲಿಕೇಟ್ ಅಂತ ಅದ.
ಈ ಏನ್ ಬೇಕು?
ನಮ್ದು ಡೂಪ್ಲಿಕೇಟ್ ಅಂತ ಅದ ಒಂದ್ ಬಂಗಾರ ಬಂಗಾರದಂಗ ಸೇಮ್ ಚೈನಾ ಮಾಡ್ಕೊಡ್ಬೇಕ್ರಿ ನೀವು.
ಹ್ಞೂ ಹ್ಞೂ
ನಮ್ದೊಂದ್ ಸ್ವಲ್ಪ ಕಿರಿಕ್ ಆಗೈತ್ರಿ, ಅದಕ್ಕ ಬೇಕಾಗಿತ್ರಿ.
ಹಾಂ ನೋಡ್ರಿ, ಮತ್ತೇನಾರ ಆಗಿತ್ತು ಹಿಂದಗಡಿ
ಏ ಅದಕ್ಕ ನಿಮ್ ಕಡೆ ಬಂದೇವ್ರಿಪ್ಪ.
ಮತ್ತ ಮಾಡ್ತೇನೆ, ಮಾಡಿದ್ದ ಐತಿ ಒಂದ ಎರಡು ಅದಾವು, ತೋರಿಸ್ತೇನೆ ನಿಮ್ಗೆ.
ಹಾ ರೀ. ಹಾ ರೀ.
ಯಾವ್ದು ಬೇಕನ್ನೋದನ್ನ ತೋರಿ, ಆದ್ರ ರೋಕಡಿ ರೊಕ್ಕ ಕೊಟ್ಟ ಒಯ್ಬೇಕಪ್ಪ.
ಹಾ ರೀ,
ಹೌದು ಸೇಠ್ಜಿ, ಕೊಡ್ತೇವೆ ಸೇಠ್.
ಕೊಡ್ತೇವ್ರಿ ರೊಕ್ಕ. ರೊಕ್ಕದ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬ್ಯಾಡ್ರಿ.
ಮೊನ್ನೆ ಒಬ್ಬ ಶಿವಲಿಂಗ ಅಲ್ಲಿ ಸಾಲಿಂತ ಶಿವಲಿಂಗ ಅದಾನಲ್ಲ, ಅವನ್ ಮಗ್ಗ ಹಾಲ್ಗಡಗ ಬ ಇದು ಅದಾನವ, ರೊಕ್ಕನ ಕೊಟ್ಟಿಲ್ಲ.
ಹಾ ಹಾ ರೀ. ಹಾ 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 ರೀ.
ಫೋನ್ ಹಚ್ಚಿದ್ರ ಫೋನ ಎಬ್ಸೋಲ್ಲ. ಅದಕ್ಕಾಗಿ ಉದ್ರಿ ಕೊಡೋದು ಕ್ಯಾನ್ಸಲ್ ಮಾಡಿ. ಅದಕ್ಕೆ ನಾನು ಏನು ಮಾಡ್ಲಿಪ್ಪ, ಅಂಗಡಿ ತೆಗೆದು ಬಿಡ್ತೇನೆ ಅಂತಂದ ಕುಂತಿದ್ದೆ ನಾನು.
ಏ ನೀವು ತಗದ್ರೇನ್ರಿಪ್ಪ? ನೀವು ತೆಗ್ಯಾಕ್ ಹೋಗ್ಬಿಡ್ರಿಪ್ಪ.
ಏ ಶಿಟ್ರಿಜಿ, ಏನು ಮಾಡಬೇಕು? ಅವು ಅವು ಅನ್ಕೊಂತ ಕುಂತ ಬಿಡೋದು ಇಲ್ಲೇ ನಡಿಬೇಕಲ್ಲಪ್ಪ ಮುಂದ್ ಕೆಲಸ. ಬುಕ್ ನೋಡಿ ತುಂಬಿ ಬಿಟ್ಟೈತಿ ಅದು ಬುಕ್ಕು.
ಹೌದ್ ಬಿಡ್ರಿ.
ಹಾ, ಅಂದಂಗ ಈಗ ಯಾರಿಗ್ಯಾರ ಯಾರಿಗ್ಯಾರ ಹೇಳಿ ಬಂದಿರಿ?
ಇಲ್ಲ ರೀ, ಯಾ ಡೈರೆಕ್ಟ್ ಇಲ್ಲೇ ಬಂದೀವ್ರಿ ನಾವು.
ನೀ ಯಾರು ಹೇಳಿಲ್ರಿ ಸೇಠ್ಜಿ.
ಹೌದಾ?
ಹಾ.
ಈಗ ಎಷ್ಟು ತೊಲಿಬೇಕು ನಿಮಗೆ?
ತೋರಿಸ್ರಿ, ಎಷ್ಟು ತೊಲಿದ ನೋಡೋಣ ಸೇಠ್ಜಿ. ಪತ್ತಾರ, ನಮ್ಮ ಕಡೆ ಒಂದು ಭಾಳ ಸಮಸ್ಯೆ ಐತ್ರಿ.
ಏನಾಗೈತ್ರಿ?
ಏ ಅದೊಂದು ದೊಡ್ಡ ಸಮಸ್ಯೆ ಐತಿ ತೋರಿಪ್ಪ, ಮತ್ತೆ ಏನ್ರ ಮಾಡೋಣ ಅಂತ.
ಏನಾಗೈತಿ ಹೇಳ್ರಿ.
ಏ ಒಂದು ಸಮಸ್ಯೆ ಐತಿ ತೋರಿಪ್ಪ, ನೋಡ್ರಿ ಒಂದು ಹೇಳ್ರಿ ದೊಡ್ಡ ನೋಡ್ರಿ.
ಏ ನಿಮ್ಮ ಸಮಸ್ಯೆ ಇದ್ದಿದ್ದಕ್ಕ ನಾ ಅಂತ ನಮ್ಮಂತಾರ ಅದೇವ್ರಿ.
ಇಲ್ರಿಪ್ಪ, ಅದೊಂದು ದೊಡ್ಡ ಸಮಸ್ಯೆ ಐತಿ.
ಹ್ಞೂ ರೀ.
ಸ್ವಲ್ಪ ಬಂಗಾರ ತೊಗೊಳಕ್ ಬಂದಿದ್ವಿ, ಏನ್ರ ಒಂದು ಸ್ವಲ್ಪ ಬೇರೆ ಇದು ಇದು ಕೊಡ್ರಿಪ್ಪ.
ಹಾಂ, ಬಂಗಾರ ಬೇಕನ್ರಿ? ಮತ್ತೆ ಆಗಲ್ಲ ಏನ ಡೂಪ್ಲಿಕೇಟ್ ಬೇಕಂದ್ರಲ್ರಿ?
ಅದ ತೋರಿಸ್ರಿ ನೋಡ, ಡೂಪ್ಲಿಕೇಟ್ ತೋರಿಸ್ರಿ ಒಂದು.
ಮತ್ತೆ ಬಂಗಾರ ಅಂತೀರಲ್ರಿ?
ಏ ಬ
ಬಂಗಾರದ ಟೈಪ ರೀ, ಆ ಡೂಪ್ಲಿಕೇಟ್ ಚೈನ್ ಬೇಕ್ರಿ.
ಹಾಂ ಹಾಂ,
ಮತ್ತೆ ನಮ್ಮ ಗೌಡಗದು ಗೊತ್ತಾಗ್ಬಿಡ್ದ್ರಿ.
ಯಾವ ಗೌಡ್ರಿ ಅವ?
ಏ ಅದೊಂದು ದೊಡ್ಡ ಪ್ರಾಬ್ಲಮ್ ಐತು ರೀ, ನಮ್ದು ಒಂದ್ ಸ್ವಲ್ಪ ಸಮಸ್ಯೆ ಐತಿ.
ನಿಮ್ಮ ಸಮಸ್ಯೆ ಏನ ಅದನ್ರಿ, ಹೆದರಕ್ ಹೋಗ್ಬೇಡ್ರಿ, ತೋರಿಸ್ತಾನೆ.
ಹಾಂ.
ನಿಮ್ಮ ಮನ್ಸಿಗೆ ಬಂದ್ರ ತಗೋರಿ, ತಗೊಂಡು ಮತ್ತೆ ಉದ್ರಿ ಅಂಕರಿಲ್ರಿ ಮತ್ತೆ.
ಹಾಂ, ತೋರಿಸಿ ತೋರಿಸ್ರಿ. ಹಾಂ ರೀ. ಏ ರೊಕ್ಕ ಕೊಟ್ಟ ಹೋಯ್ತೈತೆ ರೀ ಸರಿ.
ಹ್ಞೂ ಆಯ್ತು ರೀ, ತೋರ್ಸಂತಡ್ರಿ.
ಬಕ್ಕ ಸಿಕ್ಕಾಗುತ್ತೆ, ಏನಾರು ಮಾಡಿ ಮಾಡ್ಬೋದಂತ. ನೋಡಪ್ಪ ಹೆಂಗೈತಿ.
ಸಣ್ಣದಾಗಲ್ಲ ಬತ್ತೆ ಅದು.
ಏ ಸಣ್ಣದಾಗೈತಿ ಇದು. ಪತ್ತಾರ ಇನ್ನೊಂದು ಸ್ವಲ್ಪ ದೊಡ್ಡದಿಲ್ರಿ.
ಇನ್ನೂ ಇದಕ್ಕೆ ದೊಡ್ಡದು ಬೇಕ್ರಿ?
ಹಾಂ, ನಮ್ಮ ಗೌಡಗ ಮತ್ತೆ ಚಂದ ಕಾಣ್ಬೇಕ್ರಿ, ದೊಡ್ಡದ ಬ ಮಸ್ತ್ ಬಂಗಾರದ ಕಾಣ್ಬೇಕು. ಇದು ನೋಡ್ಲಿ ಬಸ್ಸ ಹೆಂಗೈತಿ.
ಇದು ಒಂದ್ ಸ್ವಲ್ಪ ಮೀಡಿಯಮ್ ಇದ್ದಂಗೆ ಕಾಣ್ತೈತ್ರಿ ಸಡ. ಇದಕ್ಕೆ ದೊಡ್ಡದಿಲ್ರಿ, ಸ್ವಲ್ಪ ಇದಕ್ಕೆ ದೊಡ್ಡದಿದ್ರ ನೋಡ್ರಿ.
ಐತಪ್ಪ, ಅದ ಲಾಸ್ಟ್ ನೋಡ್ರಪ್ಪ.
ತೋರಿಸ್ರಿ ಸೇಟ.
ತೋರಿಸ್ರಿ ನೋಡೋಣ.
ಇದು ಧಾರವಾಡದಿಂದ ತಂದಿದ್ದು.
ಓ.
ಮೊನ್ನೆ ಅದನ್ನ ರಾತ್ರಿ ಎರಡು ಗಂಟೆಗೆ ಹೋಗಿ ತೊಗೊಂಡ್ಬಂದೇವಿ.
ಹಾ.
ಹಾಂ,
ಬಸ್ಸ ಮಸ್ತ್ ಐತ್ಲಿ ಇದು, ಇದು ಕೊಟ್ಬಿಡೋಣ.
ಇದು ತೊಗೊಂಬಿಡೋಣ ತುಳಿ ಹಂಗಂದ್ರೆ.
ಹಾಂ, ಮಸ್ತ್ ಆಗೈತೆ ನೋಡ.
ಗೌಡಗ ಮಸ್ತ್ ತೆಪ್ಪಿ ಹಾಕ್ಬೋದು.
ಹಾಂ, ಗೌಡ ಹಂಗೆ ಬಂಗಾರದ ಅವು ಮಸ್ತ್ ಐತಿ ಅಂತ ಹೇಳ್ಬಿಡೋಣ.
ಹ್ಮ್.
Wow.
ಸೇಟ ಎಷ್ಟು ತೊಲೆ ಐತ್ರಿ ಇದು?
ಅದು ಎರಡು ತೊಲಿ ಮ್ಯಾಗ ನಾಲ್ಕನೇ ತೂಕ ಏನೋ ಐತಿಪ್ಪ. ಅದು ಎಲ್ಲ ತೂಕ ಮಾಡೇನಿ.
ಹಾಂ,
ಅದು ತೂಕ ಅದು ಹುಡುಗ ಅದು ಮೊನ್ನೆ ಕೆಡವಿ ಬಿಟ್ಟೈತಿ ನಮ್ಮದಕ್ಕೆ. ಅದು ಎರಡು ತೊಲಿ ಮ್ಯಾಗ ನಾಲ್ಕನೇ ತೂಕ ಐತಪ್ಪ. ಬೇರೆ ಕಡೆ ಅಂಗಡಿ ನೀವು ಚೆಕ್ ಮಾಡಿಸ್ಕೋಬೋದು.
ಹೆಂಗೆ ಮಾಡೋಣ ಲೇ ಬಸ?
ಏ
ಎರಡು ತೊಲಿ ನಾಲ್ಕು ಗಣೆ ಐತಂತ ಹೆಂಗೆ ಮಾಡೋಣ? ಬಡ ಬಡ ತೊಗೊಳೋಣ, ಹೆಂಗೆ ಮಾಡೋಣ?
ಹಾ, ತೊಗೊಂಬಿಡುನ್ ತುಲಿಪ್ಪ. ಮತ್ ನಮ್ದೊಂದು ಇದು ಬಗೆಹರಿಲಿ ಮತ್ತ.
ಸೇಟ, ರೇಟ್ ಹೇಳ್ರಿ ಅದಕ್ಕೆ.
ಇದು ಕಿಮ್ಮತ್ತಿಂದು ಐತಿ ಇದು ನಮ್ದಕ್ಕೆ. ಇದು ಇದು ಸ್ವಲ್ಪ ಕಮ್ಮಿ ಇದಕ್ಕಿಂತ ಇದಕ್ಕಿಂತ ಇದು ಸ್ವಲ್ಪ ಕಮ್ಮಿ ಆಕೈತೆ.
ಹಾಂ ಸೇಟ. ಹಾಂ ಸೇಟ್. ಇರ್ದೇ ರೇಟ್ ಹೇಳ್ರಿ ಸೇಟ ನಮಗೆ. ಮಸ್ತ್ ಐತಿ, ಇದನ್ನ ತೊಗೊಂಡು ಹೋಗ್ಬಿಡ್ತೇವೆ.
ಇದ ಸ್ವಲ್ಪ ದೊಡ್ಡದ್ ಕಾಣಂಗ್ ಕಾಣತೈತ್ರಿ ಗೌ ಅವ್ರಿಗೆ ಗೌಡ್ರಿಗೆ ಅದು ಕಣ್ಣಿಗೆ ದೊಡ್ಡದ್ ಕಾಣಂಗ್ ಕಾಣ್ತೈತ್ರಿ ಸ್ವಲ್ಪ. ಇದೇ ಒಂದ್ ರೇಟ್ ಹೇಳ್ಬಿಡ್ರಿ.
ಹದಿನೈದು ರೂಪಾಯಿ ಕೊಡ್ರಿ ನಮ್ದಕ್ಕೆ, ಹದಿನೈದು ರೂಪಾಯಿ.
ಏ, ಒಂದು ಎಂಟುನೂರು ರೂಪಾಯಿ ಕೊಡ್ತೀವಿ ರೀ ಸೇಟ.
ಏ ಏನ್ರೀ ಇದು ನಮ್ದಕ್ಕೆ ಹೆಂಗೈತಿ ನೋಡು, ಬಂಗಾರ ಇದ್ದಂಗೆ ಐತಿ ಬಂಗಾರ ಇದು.
ಎಲ್ಲಿ ತೋರ್ ಸೇಟ, ಎಂಟುನೂರು ರೂಪಾಯಿ ಕೊಡ್ತೇವಂತ.
ಏ ನಮ್ದಕ್ಕೆ ಇಲ್ಲಪ್ಪ, ಹದಿನೈದು ನೂರು ರೂಪಾಯಿ ನಾನು ನಿಮಗಂತ ನಮ್ಮ ಹುಡುಗರು ತೊಂದರೆಯಲ್ಲಿ ಇದ್ದಾರೆ ಅಂತಂದು ನಾನು ಕೊಡಕತ್ತೇನಿ.
ಏ,
ನೋಡಿ ಸೇಟ, ನಿಮ್ಮನ್ನ ಅಂದ್ಕೊಂಡ್ ನಾವ್ ಬಂದೀವ್ರಿ.
ಹೆಂಗೆ ಮಾಡೋಣ ದೋಸ್ತ?
ಏ ಇಲ್ರಿ ನೋಡ್ರಿ ಅದು ಹೆಂಗೈತಿ ತು- ಬಂಗಾರ ಎರಡು ತೊಲಿ ಮ್ಯಾಗ ನಾಲ್ಕನೇ ತೂಕ ಬಂಗಾರ ಐತಿ ನಮ್ದಕ್ಕೆ.
ತೊಗೊಂಬಿಡುನ್ ತುಲಿಪ್ಪ ಕ್ಯಾ. ಮತ್ತ ಅದೆಲ್ರ ಕೇಳಿ ಬಂದೇವಿ ಬ್ಯಾರೆ ಅಂಗಡ್ಯಾಗ ಎರಡ್ ಸಾವಿರ ಎರಡೂವರೆ ಸಾವಿರ ರೂಪಾಯಿ ಅಂತಾರ ತೌಕ.
ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ ಭಾಳ ಆಕೈತ್ಲೇ.
ಏ ಇರ್ಲಿ ತೋಲಿಪ್ಪ, ತೆಪ್ಪಿ ಇವಂಗು ತೆಪ್ಪಿ ಹಾಕ್ದಂಗ್ ಆಕತಿ, ಅವಂಗು ತೆಪ್ಪಿ ಹಾಕ್ದಂಗ್ ಆಕತಿ.
ಮತ್ತು ಒಂದು ಎಂಟುನೂರು ರೂಪಾಯಿ ಕೊಟ್ಟು ಒಯ್ನಾ.
ಇಲ್ಲೇ ಬಕ್ರ ಬಂದಾವ, ಕೊಟ್ಟು ಬಿಡು ನಾವು.
ಹಾಂ, ಆಯ್ತು.
ಕೊಟ್ಟು ಕಾಸು ಮತ್ತೆ ಈಗ ಮತ್ತೆ ಕೊಟ್ಟು ಹೋಗ್ಬಿಡ್ತು ರೊಕ್ಕ.
ರೊಕ್ಕ
ಹಾಂ.
ಈಗ ಒಂದು ಎಂಟುನೂರು ರೂಪಾಯಿ ಕೊಟ್ಬಿಡೋಣ.
ಹಾಂ, ಆಯ್ತು, ಕೊಡು, ಕೊಟ್ಬಿಡು.
ತೋ ಸೇಟ.
ಎಷ್ಟು ಐತಿ ಇದು?
ಅದ ಒಂದು ಎಂಟ್ನೂರು ರೂಪಾಯಿ ತೊಗೊಂಡು ಸೇಟ.
ಹೌದಾ?
ಹಾಂ ಸೇಟ್.
ಮತ್ತಿನ್ನೂ ಎಂಟ್ನೂರು ರೂಪಾಯಿ ಕೊಡ್ತೀರಿ, ಏಳ್ನೂರು ರೂಪಾಯಿ
ಕೊಡ್ತೇವೆ ತೋ ಸೇಟ. ಮತ್ತೆ
ನೆಕ್ಸ್ಟ್ ಟೈಮ್ ಬಂದೇವ್ರಿ. ಈಗ ಎಷ್ಟೈತ್ರಿ ಪರ್ಸು ಮನ್ಯಾಗ ತಂದೀವ್ರಿ ನಾವು.
ಹಾಂ, ಫೋನ್ಪೇ ಐತ್ಯಾ?
ಅದಷ್ಟೇ ಇರ್ತದೆ, ಕೊಟ್ಟೇವಿ. ಫೋನ್ಪೇ ಇಲ್ಲ ರೀ, ಫೋನ್ಪೇ ನಮ್ಮದಿಲ್ಲ, ಅಲ್ಲಿ ಮನ್ಯಾಗ ಫೋನ್ ಬಿಟ್ಟು ಬಂದೀವಿ.
ಫೋನ್ ಪೇ ಏನಿಲ್ರಿ
ಬೆಳಗ್ಗೆ ಬೆಳಗ್ಗೆ ಬೋನಿ ಏನಪ್ಪ ಇದು ಹಿಂಗೆ ಮಾಡಿದರೆ?
ಇಲ್ಲ ತೋ ಸೇಟ.
ಇರ್ಲಿ ತಗೋರಿ, ನೆಕ್ಸ್ಟ್ ಟೈಮ್ ಬರ್ತೇವ್ರಿ, ಇನ್ನು ಬಂದೇ ಕೊಟ್ಟುತ್ತೀವ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇದೇನಪ್ಪ ಇದು ಕೂಟ ನೋಟ್ ಕಂಡ ಕಾಣ್ತೈತಲ್ಲ ನಮ್ದಕ್ಕೆ. ಏ, ಏನಾರು ಬಕ್ರ ಮಾಡ್ತಿದ್ದೀರಾ?
ಏ ಇಲ್ರಿ ಸೇಟ.
ಸೇಟ, ಚೆಕ್ ಮಾಡ್ರಿ ಕರೆಕ್ಟ.
ಹಾಂ, ಟೀಕೆ. ಅಚ್ಚಾ ಅಚ್ಚಾ, ಮೊನ್ನೆ ಹಿಂಗ ಆಗೈತಪ್ಪ ಮೊನ್ನೆ. ನಿಮ್ಮ ಹೆಸರೇನಪ್ಪ?
ಅಕ್ಕಿ ರೇಷ್ ಅಂತ ಬರ್ಕೋರಿ.
ಅಕ್ಕಿರೇಶ.
ಹಾಂ ರೀ.
ಮತ್ತ?
ಅಕ್ಕಿ ರೇಷ್ ಅಷ್ಟ ಅಂತ ಬರ್ಕೊಂಬಿಡ್ರಿ.
ಏ, ಮನೆ ಅಡ್ರೆಸ್ ಹೇಳಪ್ಪ, ನೀವು ಸಿಗ್ಲಿಲ್ಲ ಅಂದ್ರೆ ನಾ ಏನು ಮಾಡಲಿ?
ಬರ್ಕೋರಿ, ಹೇಳ್ತೇನಂತ.
ಹಾಂ, ಹೇಳಿ.
ಅಕ್ಕಿ ರೇಷ್ ತಡೆ ಅಂತ ಬರ್ಕೋರಿ.
ಹಾಂ, ಎಂಟ್ನೂರು ರೂಪಾಯಿ ಅಡ್ವಾನ್ಸ್ ಕೊಟ್ರಿ, ಇನ್ನೂ ಏಳ್ನೂರು ರೂಪಾಯಿ ಕೊಡ್ಬೇಕು ನಮ್ಮದಕ್ಕೆ.
ಹಾಂ ರೀ. ಏ, ಇನ್ನೂ ನೀವು ಏಳ್ನೂರು ರೂಪಾಯಿ ಕೊಡ್ತೇವಂತ್ರಿ.
ಹಾಂ ಹಾಂ
ಅಷ್ಟು ಹಚ್ಕೊಂಬಿಡ್ರಿ. ಹಚ್ಕೊಂಡು ಕಾಸು ಚೈನ್ ಕೊಟ್ಬಿಡ್ರಿಪ್ಪ, ನಮ್ಗೆ ಭಾಳ ಚಲೋ ಆಕೈತಿ.
ಹ್ಞೂ, ಸರಿ ಸರಿ. ನಾವು ಏನಾರ ಹಂಗಿದ್ರೆ ಸಮಸ್ಯೆ ಇತ್ತಂದ್ರೆ ನಾವು ಬಡಬಗ್ರಿಗೆ ಇದಾಕ್ಯಪ್ಪ ಅಂತದು ನಮಗೆ ನಮ್ಮ ತುಕ್ಕೆ ಮೋಸ ಮಾಡ್ತಾರೆ ಜನ.
ಹಾ ರೀ. ಹಾ.
ಜನ ಒಳ್ಳೇದು ಇಲ್ಲ.
ಇಲ್ಲಿ ತೋ ಸೆಟ್, ಎಲ್ಲ ಹೆಸರು ಅಡ್ರೆಸ್ ಕೊಟ್ಟೇವಂತ.
ಹಾಂ
ಹಂಗೇನ್ರ ಇರ್ಲಿಕ್ಕ ಮೊಬೈಲ್ ನಂಬರ್ದು ಕೊಟ್ಟಿರ್ತೇವಂತ.
ಹಾಂ ಹಾಂ, ಅಚ್ಚಾ ಅಚ್ಚಾ.
ಆ ಫೋನ್ ಹಚ್ಚೋದ್ರಿ ಅಂತ ಸೇಟ.
ನಮ್ಮ ತುಕ್ಕೆ ನೀವು ಬರಲಿಲ್ಲ ಅಂದ್ರೆ ನಮ್ಮ ಹುಡುಗನು ನಿಮ್ಮ ಮನೆಗೆ ಕಳಿಸ್ತೇವೆ.
ಆಯ್ತು ರೀ ಸೇಟ.
ಹಾಂ, ಯಾರಿಗೆ ಹೇಳ್ಬೇಡ್ರಿ ನಾನು ನಾ ಕೊಟ್ಟೇನೆ ಅಂತಂದ.
ಆಯ್ತು ಆಯ್ತು ಸೇಟ, ಬರೋಣ್ರಿ ಸೇಟ.
ಹಾಂ, ಅಚ್ಚಾ.
ಆಯ್ತು, ಬರ್ತೇವ್ರಿ.
ಅರೇ ಭಗವಾನ್.
ಬಸ್ಯಾ, ಅಂತ ಇಂತ ಇವತ್ತು ಸಮಸ್ಯೆ ಬಗೆಹರಿತ.
ಹಾ. ಹಾ.
ಗೌಡಗ ಚೈನಾದಾಗ ಕೊಟ್ಟ ಮನಿಗೆ ಹೋಗ್ಬಿಡು ನಾವು. ಫುಲ್ ಖುಷಿ ಆಕನ್ ಗೌಡ.
ಹಾ. ಹಾ.
ಹೋಗ್ಬಿಡಂತ.
ಅವ್ನ ಗನ್ ಮ್ಯಾಲ ದಿವ್ಸ ಫೋನ್ ಹಚ್ಚಿದ್ದ, ಮುಖಾಕ ಬಿಡ್ತಿದ್ದಿಲ್ಲ.
ಏ ಅವ್ನ್ ಏನ್ರ ನೋಡುನಂತ ಹೋಲಿಪ್ಪ ಮತ್ತೆ. ಗೌಡ್ರೆ, ಗೌಡ್ರೆ, ಮಂಜಣ್ಣರ, ಗೌಡ್ರ ರೀ.
ಗೌಡ್ರ.
ಏ ಬರ್ರಿ ಪೇಕಾಣಿಗಾರ ಗೌಡ್ರ, ಕುಂದ್ ಬರ್ರಿ.
ಏ, ಕರೀರಿಪ್ಪ, ಇವತ್ತು ಬಗೆಹರ್ಸ್ಕೊಂಡ್ಬಿಡೋಣ ಎಲ್ಲ.
ಏ ಮತ್ತೆ ಯಾಕೆ ಬಂದ್ರಿ ಲೇ ಮಕ್ಳ? ಅದು ತಂದಿರಲ್ಲ, ರೊಕ್ಕ ಸಜ್ಜು ಮಾಡ್ಕೊಂಡ್ ಬಂದಿರಲ್ಲ ಇವತ್ತರ.
ರೊಕ್ಕ ಏನಿಲ್ರಿ, ನಾವು ಚೈನಾ ಅಡಾಡಕ್ ಬಂದೈತಿವ್ರಿ.
ಏ ನಮ್ಮ ಅಮ್ಮಾರ್ದ ಒಂದ್ ಚೈನ್ ಐತವ್ರಿ, ಚೈನ್ ಕೊಟ್ಟೋಗ್ಯಾವಂತ.
ಕುಂದ್ರಿ, ಗೌಡ್ರ ಪೇಕಾಣಿಗಾರ ಅವ್ರಿಗೆ ಡಾಕ್ಟರ್ ಬೂಚ್ ಕೊಟ್ಟಿದ್ರ, ಮುಕ್ಳ ಹಾಕೊಂಬರ್ದ ಲೇಟ್ ಆಕೈತೆ, ಕುಂದ್ರಿ.
ಮಂಜಣ್ಣರ, ಅದ ಮನ್ಯದ ಸಮಸ್ಯೆ ಬಗೆಹರಿಸುವಾಗ ಬಂದಿದ್ದೀವ್ರಿಪ್ಪ.
ಏನ್ರಿ ಅದ?
ಏ ರೊಕ್ಕ ಬದ್ಲಿ ಚೈನ್ ಐತ್ರಿ ನಮ್ಮ ಕಡೆ ಮೂರ್ ತೊಲಿದ.
ಹಾ.
ಚೈನಾ ಕೊಟ್ಟು ಹೋಗ್ಬೇಕಂತಂದ ಬಗೆಹರ್ಸ್ಕೊಂಡ್ ಹೋದ್ರಕಂತ ಬಂದಿದ್ದೇವ್ರಿಪ್ಪ.
ಹಾ, ತಡ ತಡ್ರಿ, ಅವ್ರು ಗೌಡ್ರ ಪೇಕಾನಿಗೆ ಹೋಗ್ಯಾರ, ಅವ್ರಿಗೆ ಬರ್ತಾರ ಈಗ.
ಹಾ ರೀ.
ಒಂದ್ ಬೂಚ ಕೊಟ್ಟಾರ್ರಿ ಅವ್ರ ಡಾಕ್ಟ್ರ, ಅದ್ ಹಾಕೊಂಬರ್ದ ಲೇಟ್ ಆಕತ್ರಿ ಅವ್ರು.
ಚೈನ್ ಕೊಡ್ರಿ ನಿಮ್ ಕೈಯಾಗ.
ಏ ಬ್ಯಾಡ ತಡ್ರಿ, ಅವ್ರು ಗೌಡ್ರ ಕಡೆ ಬಂದ್ಮೇಲೆ ಕೊಡುವಂತ್ರಿ.
ಅವ್ರು ಬಂದಾಗ
ನೋಡ್ರಿಪ್ಪ, ನೀವ ಸ್ವಲ್ಪ ಹೇಳಿ ಬಗೆಹರಿಸ್ಕೊಡ್ರಿಪ್ಪ. ಚೈನ ಇತ್ತು ತಂದೀವಿ.
ಹಾ, ಆ ತಡ್ರಿ ತಡ್ರಿ, ಹೇಳ್ತೇವೆ, ಬರ್ಲಿ ಅವ್ರು ಗೌಡ್ರು.
ಅವ್ರು ಬಂದಾಗ ಕೊಡೋಣ್ರಿ.
ಹಾ, ತಡ್ರಿ ತಡ್ರಿ, ಬರ್ತಾರ, ಸ್ವಲ್ಪ ಬೂಚ್ ಹಾಕೋದ್ ಲೇಟ್ ಆಗತ್ತವ್ರ ಮುಕ್ಳಿ.
ಹಾ, ಬಂದು ಬರ್ರಿ.
ಹಾ.
ಮಂಜು ಯಾರು ಸ್ವಲ್ಪ ಮುಕ್ಕುಳಿ ಪೂಜ್ ಬರೋದು ಲೇಟ್ ಆತ್ಲಿಪ್ಪ.
ಅವ್ರ ರೀ ಗೌಡ್ರ, ಮೊನ್ನೆ ನಾಗಣ್ಣವ್ರ ಹೊಲ್ದಾಗ ಬೆಂಕಿ ಹಚ್ಚಿದ್ರಲ್ಲ, ಪಾರ್ಟಿ ಮಾಡಿ ದಂಡ ಹಾಕಿದ್ರಲ್ಲ ಒಂದ್ ಲಕ್ಷ ರೂಪಾಯಿ, ಅವ್ರು ಬಂದಾರ್ರಿ. ಅವ್ರ ಏನ ರೊಕ್ಕ ಸಜ್ಜಾಗಿದಂತ ಒಂದ್ ಸರ ತಂದಾರ್ರಿ. ಅವ್ರ ಅಮ್ಮಾರ್ದೇನ ತಮ್ಮಂದಾರಂತ ಏನ ಮೂರ್ ತೊಲಿದ ಐತಂತ್ರಿ.
ಹೌದಾ? ಸ್ವಲ್ಪ ಹುಡುಗನ್ ತಡಿಪ. ಹಾ ಹೇಳೀಗ.
ಅದ ಸಕಾರ ಮೂರ್ ತೊಲಿದ ಚೇನಾ ತಂದಿದ್ರಿ ಅವ್ರ.
ಇಸ್ಕೊಂಬಾಲೆ.
ಈಗ ಕೊಡ್ರಿ ಅದ್ ಚೇನಾ.
ತೋರಿ ಮಂಜಣ್ಣರ.
ತೋರಿ ಗೌಡ್ರ, ಬಂಗಾರದ ಐತಂತ ನೋಡ್ರಿ ಸರ್ ಇದು.
ಮಸ್ತ್ ಐತಲ್ಲಿ.
ಚಲೋ ಐತ್ ಗೌಡ್ರ, ನೋಡ್ರಿ ಕರೆಕ್ಟ ಈಗ.
ಚಲೋ ಐತೋಲೆ.
ಏ ಅವ್ರ ನಂಬಾಕ್ ಬರಲ್ರಿ, ಪಕ್ಕಾ ನೋಡ್ರಿ ನೀವ.
ಏ ಮಸ್ತ್ ಐತೋಲೆ.
ಏ ಬಣ್ಣ ನೋಡಿ ಹೇಳ್ಬೇಡ್ರಿ ನೀವ, ಕರೆಕ್ಟ್ ನೋಡಿ ಹೇಳ್ರಿ.
ಆಯ್ತೋಲೆ, ಇದನ್ ಪತ್ತಾರ್ ಕಡೆ ಹೋಗಿ ಇದನ್ ಮಾರಿ ಇಸ್ಕೊಂಬಲ್ಲಿ ರೊಕ್ಕ.
ಹಾ ಗೌಡ್ರ. ಆಯ್ತು ಗೌಡ್ರ, ಇಸ್ಕೊಂಡ್ ಬರ್ತಾನ್ರಿ. ಪತ್ತಾರ ಪತ್ತಾರ.
ಯಾರಪ್ಪ ಅವ್ರೆ?
ಪತ್ತಾರ.
ಬರ್ರಿ ಮಂಜೂರ.
ನಮಸ್ಕಾರ ರೀ ಪತ್ತಾರ.
ಏ ಬಾಯ್ ಅವು ಹ್ಮ್ ಅಂದಂಗ ದೂರ ಬಂದ್ರಿ ಮಂಜು.
ಏ ಇಲ್ರಿ, ಹಂಗ ಒಂದ ಇದಿತ್ತ, ಅದಕ್ಕ ಬಂದೇವ್ರಿ.
ಮತ್ ಗೌಡ್ರ ಬಂದ್ರನ?
ಯಾ ಗೌಡ್ರದೇನ್ ತಗೊಂಡ್ ಏನ್ ಮಾಡ್ತೀವಿ ಬಿಡ್ರಿ, ಬಾಳ ಇದು ಅದಿಗಟ್ರ ಗೌಡ್ರಿಗ.
ಯಾಕ್ರಿ?
ಏ ತೊಳದ್ ಕೈ ಯಾರ್ ವಲ್ರಿ ಅವ್ರು ಈಗ.
ತೊಳದ ಕೈ ಯಾರು ಬಂದಂದ್ರ ಏನ್ರಿ ಅದ?
ಹಂಗೇನಿಲ್ರಿ ಪತ್ತಾರ, ಅವ್ರಿಗೆ ತೊಳದ್ ಕೈ ಯಾರ್ ವಲ್ವ.
ಹಾ, ತೊಳದ ಕೈ ಯಾರು ಬಂದಂದ್ರ ಏನು ಮಂಜು ಅದ?
ಏ ಅವ್ರಿಗೆ ಚರ್ಗಿ ತೊಗೊಂಡ್ ಹತ್ತಿ ಬಿಟ್ಟೈತ್ರಿ. ಮೂರ್ ತಿಂಗಳಾತ ಅಲ್ಲೇ ಊಟ ನಾಷ್ಟ ಎಲ್ಲ ಅಲ್ಲೇ ಅವ್ರ ಪಿಕಾನಿ ಕಡೆ ಏನ ರೀ. ಮೊನ್ನೆ ಡಾಕ್ಟರ್ ಬಂದಾರ, ಒಂದ್ ಹೊಸ ಡಾಕ್ಟರ್ ಅವ್ರ ಬೂಚ್ ಕೊಟ್ಟಾರ. ಹೊರಗೆ ಬರೋಂದಾಗ ಬೂಚ್ ಹಾಕೊಂಡ ಬರ್ತಾರ ಮಕ್ಳಿಗೆ ಅದನ್ನ.
ತೋ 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 ಎಂತ ಸುದ್ದಿ ಹೇಳ್ಬಿಡುಪ್ಪ. ಈಗ ಊಟ ಮಾಡೀನಿ, ಮತ್ತ ವಾಂತಿ ಬರ್ತೈತಿ ನಮ್ದು, ವಾಂತಿ ನಮ್ದಕ್ಕೆ.
ಏ ಮತ್ತೆ ಏನ್ ಮಾಡ್ತೀರಿ? ಮತ್ತೆ ಏನ್ ಮಾಡ್ತೀರಿ ಬಿಡ್ರಿ ಗೌಡ್ರ ಕತಿ.
ಅವರು ಅಂದಂಗ ಮೊನ್ನೆ ಚೈನಾ ಮಾಡಸಾಗ ಹಾಕಿದ್ರಪ್ಪ ಅವರು.
ಹಾ ರೀ.
ಚೈನಾ ಮಾಡ್ಸಾಕ ಹಾಕಿದ್ರು, ಅವ್ರದ್ದು ಏನು ಅಮೌಂಟ್ ಕೊಟ್ಟಿಲ್ಲ, ಏನಿಲ್ಲ. ಏನು ಮಾಡಬೇಕು ನಮ್ದಕ್ಕೆ?
ಹಾ
ನಾವು ರೊಕ್ಕ ಕೊಟ್ಟಾಗೆ ನಾವು ಸ್ವಲ್ಪ ತೊಗೊಂಡು ಮಾಡ್ತೇವಿ.
ಹಾ ಹೌದ್ರಿ.
ಗಿರಾಕಿ ಅರ್ಧಂಬರ್ಧ ಕೊಡ್ತಾವು, ಅರ್ಧಂಬರ್ಧ ತೊಗೊಂಡು ಹೋಗ್ತಾವು. ಏನು ಮಾಡಬೇಕು?
ಹ್ಮ್.
ಅಂದಂಗಪ್ಪ ಮಂಜು, ದೂರ ಬಂದಿ.
ಇಲ್ಲ ರೀ, ಇಲ್ಲೊಂದ್ ಗೌಡ್ರದ ಒಂದ್ ಸಮಸ್ಯೆ ಬಂದಿತ್ರಿ.
ಯಾಕು, ಏನು ಬಂದೈತಿ?
ಅಲ್ಲಿಬ್ರು ಮೊನ್ನೆ ಮಂಗ್ಯಾನ್ ಮಕ್ಳ ನಾಗಣ್ಣಾರ್ ಹೊಲ್ದಾಗ ರೀ ಕುಡುದ್ ಪಾರ್ಟಿ ಮಾಡಿ ಬಣಿ ಸುಟ್ಟು ಬಂದಾರ್ರಿ.
ಹ್ಞೂ ರೀ. ಏ ಬನ್ವಿ.
ಹ್ಮ್ ನಾಗಣ್ಣಾರ್ದ್ರಿ, ಪಾಪ ಅವರು ಬಡವ್ರ ಅದಾರ, ಬಣಿ ಸುಟ್ಟು ಬಿಟ್ಟಾರ್ರಿ.
ಓ ಗೈ ಗೈ ಅಂತಾರ.
ಹಾ ರೀ.
ಆ ಮೇವು ಕಣ್ಕಿ.
ಹಾ.
ಹಾಂ ಹಾಂ
ಸುಟ್ಟು ಬಂದಾರ. ಅದಕ್ಕೆ ನಮ್ ಅವ್ರ ಇಬ್ಬರಿಗೆ ಮಂಗ್ಯಾನ್ ಮಕ್ಳಿಗೆ ಒಂದ್ ಲಕ್ಷ ರೂಪಾಯಿ ದಂಡ ಹಾಕ್ಯಾರ್ರಿ ಅವ್ರ ಗೌಡ್ರ.
ಹಾಂ ಹಾಂ
ಈಗ ಅವ್ರ ಗೌಡ್ರ ದಂಡ ಹಾಕ್ಯಾರ. ಅವ್ರಿಬ್ರು ಮಂಗ್ಯಾನ್ ಮಕ್ಳ ರೊಕ್ಕ ಕ- ಕೊಡ್ಲಾರ ಕಾಲಾರ್ಕ ಅವ್ರ ಅಮ್ಮನ್ ಸರ ತಮ್ಮಂದ ನಮ್ ಗೌಡ್ರ ಕೈ ಕೊಟ್ಟಾರ್ರಿ ಬಂಗಾರದ.
ಹ್ಞೂ ರೀ.
ಅದನ್ನ ಇಟ್ಕೊಂಡ ಅದ್ನ ಮಾರಿ ರೊಕ್ಕ ತಮ್ಮ ಅಂದ ನಮ್ಮ ಗೌಡ.
ಹೌದ್ರಿ, ಮತ್ತು ಚೈನಾ ಎಲ್ಲೈತ್ರಿ ಅದು?
ಹಾಂ ರೀ, ಇಲ್ಲ ಐತ್ರಿ.
ಸರ ತೋರಿಸ್ರಿ ಸರ ಅಂದ್ರೆ.
ತೋರ್ಸ್.
ತಲ್ಲಿಪ್ಪ ಮೊನ್ನೆ ಹುಡುಗರು ಹೋದಂಗೆ ಐತಿ ಇದು. ಅಂತ ಲೇಪ್ಪ ಇದು ಮಂಗ್ಯ ಮಕ್ಕಳು ಎಲ್ಲಾರು ಕೊಟ್ಟಾಕೋಯಪ್ಪ ಅವ್ರು. ರೇ ಭಗವಾನ್ ಮನ್ಸು.
ಚಲೋ ಐತ್ರಿ ಸೇಟ?
ಏ ತಡಿಯಪ್ಪ, ನೋಡ್ತೇನೆ. ಬಂಗಾರದಂತ ಅನ್ನೋ ನೋಡ್ತೇನೆ, ಟಪ್ಪಿ ಹಾಕೊಂತೇನೆ.
ಯಾಕ್ರಿ ಟಪಿಗೆ ಬಿತ್ತಲ್ರಿ ಸೇಟ್ರ ನಿಮ್ದ?
ಏ ಭಗವಾನ್ ಸಮಾಡಕ್ ಹೋದ್ಯಪ್ಪ. ಏ ಬಾಯಲ್ಲಿ ಮಂಜ.
ಹೆಂಗೈತ್ರಿ ಸೇಟ? ಯಾಕ್ರಿ?
ಏ ಯಾರು ಒಳಗೆ ಹಾಕ್ಸ್ಬೇಕಂತ ಮಾಡಿ?
ಯಾಕ್ರಿ ಸೇಟ?
ಏ ಡೂಪ್ಲಿಕೇಟ್ ಇದು.
ಏ ನಮ್ ಗೌಡ್ರು ಕೊಟ್ ಕಳ್ಸ್ಯಾರ್ರಿ. ಅವ್ರ ಮಂಗ್ಯಾನ ಮಕ್ಳು ಅವ್ರ ಅಮ್ಮಂದ್ ಬಂಗಾರದ ತಮ್ಮಂದ್ ಕೊಟ್ಟಾರ.
ಡೂಪ್ಲಿಕೇಟ್ ಮಂಜು ಅದ ನೋಡದ ನಾನು ಇಟ್ಟ ಯಾರು ಒಳಗೆ ಹಾಕ್ಸ್ಬೇಕಂತ ಮಾಡಿ?
ಡೂಪ್ಲಿಕೇಟ್ ರೀ ಇದು.
ಡೂಪ್ಲಿಕೇಟ್ ಮಂಜು ಅದು. ಇಲ್ಲಿ ನೋಡ್ತೀನಿ ಇಲ್ಲಿ.
ಏ ಅವ್ರಿಬ್ರು ಮಂಗ್ಯಾನ ಮಕ್ಕಳು ನಮ್ ಗೌಡ್ರು ಟೆಪ್ಗೆ ಹಾಕ್ಯಾರ ನೋಡ್ರಿ. ಅವ್ರು ಮೂರ್ ತೊಲೆ ಐತೆ ಅಂತ ತಮ್ಮನ್ ಕೊಟ್ಟಾರ್ರಿ.
ಮಂಜು ಅವರ, ಇದು ಎರಡು ತೊಲಿ ನಾಲ್ಕನೇ ತೂಕ ಅಷ್ಟೇ ಐತಿ ಇದು. ಮೂರು ತೊಲಿ ಅಂತ ಕರೀಲಿ ಇದು.
ನಿಮ್ಗೆ ಹೆಂಗ್ ಗೊತ್ತ್ರಿ ತೂಕ ಇದು ಎಷ್ಟೈತೆ ಅನ್ನೋದು?
ಏ ನಾವು ದಿನ ಇದ್ರಾಗ ಇರ್ತೇವ್ರಿ ಮಂಜು.
ಹಾ ರೀ,
ನಿಮ್ಮ ಗೌಡ್ರಿಗೆ ಟಪಿ ಹಾಕ್ಯಾರ ನೋಡ್ರಿ ಅವ್ರ.
ಟೆಪ್ಗೆ ಹಾಕ್ಯಾರಂತೀರಿ?
ನೀವು ನಮಗ್ ಕೊಟ್ರಿ ನಮಗ್ ಒಳ ಹಾಕ್ಸ್ಕೊಂಡ್ ಮಾಡ್ರಿ.
ಏ ಇಲ್ಲ ರೀ, ನಮ್ ಗೌಡ್ರು ನೀವೆಲ್ಲ ಇಲ್ಲೇ ವ್ಯವಹಾರ ಮಾಡ್ತಾರಂತವ್ರ ನಿಮ್ ಕಡೆ ಏನ್ ಕಳ್ಸ್ಯಾರ ನಮ್ ಗೌಡ್ರ.
ಏ ಈಗ ಒಂದ್ ಸ್ವಲ್ಪ ದುಡ್ಕೊಂಡ್ ತಿನ್ನತ್ತೇವ್ರಿ ಮಂಜು.
ಈಗ ಇದನ್ನ ಹೆಂಗ್ ಮಾಡುದ್ರಿ?
ಹೊಳ್ಳಿ ಕೊಟ್ಟು ಬಿಡಪ್ಪ.
ಗೌಡ್ರಿಗೆ ರೀ?
ಗೌಡ ಕೊಡು, ಅವ್ರ ಮಂಗ್ಯಾನ ಮಕ್ಕಳಿಗೆ ಹಿಡ್ಕೊಂಬರಕ್ ಹಚ್ಚ ಅವ್ರಿಗೆ.
ಅವ್ರಿಬ್ರು ಮಕ್ಕಳು ಹೇಳ್ಕೊಂಬರ್ತಾರೆ. ಅವ್ರ ಅಮ್ಮಂದ ಕರ್ಕೊಂಬಂದಾರಂತಾರ ಹೇಳ್ಯಾರ ನಮ್ಗೀಗ.
ಡೂಪ್ಲಿಕೇಟು ಮಂಜು ಅದ.
ಮೂರ್ ತೊಲೆ ಐತೆ ಅಂತ ಹೇಳಿ ಕೊಟ್ಟಾರ ನೋಡ್ರಿ ಈಗ.
ಏ ಎರಡು ತೊಲಿ ಮ್ಯಾಗ ನಾಲ್ಕೈದು ತೂಕ ಅಷ್ಟೇ ಐತೆ ಅದ. ಬ್ಯಾರೆ ಕಡೆ ಚೆಕ್ ಮಾಡ್ಸ್ಕೊಂಬರ್ಬೇಕಾರೆ ನೀವು. ನಮ್ದಕ್ಕೆ ನಾಲಿಗೆ ಕರೆಕ್ಟ್ ಐತೆ.
ಆಯ್ತಡ್ರಿ ಆಯ್ತಡ್ರಿ ಸೇಟ, ಅಲ್ಲಿ ಹೋಗಿ ಚೆಕ್ ಮಾಡ್ಸ್ಕೊಂಡ ಗೌಡ್ರ ಕರ್ಕೊಂಡ ಅವ್ರಿಬ್ರು ಮಂಗ್ಯಾನ ಮಕ್ಳು ಹೇಳ್ಕೊಂಡ ಬರ್ತೇವೆ ನಾವು.
ಹಾ ಅಷ್ಟೇ ಮಾಡ್ರಿಯಪ್ಪ, ಏನು ಇದು ಮಾಡಬೇಡ್ರಿ.
ಹ್ಮ್ ಬರೋಣ ಸೇಟ ನಾವು.
ಹಾ ಹೋಗ್ರಿ. ಅವು ಏನಪ್ಪ ಅಂತಿಂಥ ಜನ ಅದಾರು. ಡೂಪ್ಲಿಕೇಟ್ ಚೈನಾ ತೊಗೊಂಬಂದು ಅದು ನಮ್ದಪ್ಪ ಅದು ಮನೆ ಕೊಟ್ಟಿದ್ದು. ಎಲ್ಲಿಂದ ಹೋಗಿ ಕೊಟ್ಟಾರ ಯಾರಿಗೆ ಗೊತ್ತು. ಹೋದ ನಾನು ಮಂಜು ಹೋದ ಹೋದ. ಹಾಂ ಹಾಂ.
ಗೌಡ್ರ ಪತ್ತಾರ ಹತ್ರ ಹೋಗಿದ್ದೀರಿ, ಇದೇನ ಪಾಸಿದೈತೆ ಅಂತ್ರಿ ಗೌಡ್ರ.
ಅಯ್ಯೋ, ಮೋಸ ಮಾಡಿಬಿಟ್ರಿಲ್ಲ ನಂಗ ಅವ್ರು.
ಟೆಪ್ಗೆ ಹಾಕಿದ್ರಿ ಗೌಡ್ರ ನಿಮ್ಗೆ ಅವ್ರು. ತೋರಿ, ಪಾಸಿದೈತೆ ಅಂತಾರ್ರಿ.
ಮುಂಚೆ ಗನ್ ತೋಲಿ ಅವನ್ನ.
ಆತ್ ಗೌಡ್ರ.
ಅವ್ರ ಮಂಗ್ಯಾ ಸೊಳ್ಳೆ ಮಕ್ಕಳು ಕರ್ಕೊಂಡ್ ಬರಲಿ.
ಆತ್ ಗೌಡ್ರ, ಕರ್ಕೊಂಡ್ ಬರ್ತೀನಿ ಗೌಡ್ರ.